ಭ್ರಾತೃಪ್ರೇಮವನ್ನು ಹೆಚ್ಚಿಸಿದಂತಹ ಹಲಧರ ಶೇಷನಾಗಿ ಸಮುದ್ರ ಗರ್ಭವನ್ನೇ ಸೇರಿದವನಿದ್ದಾನೆ. ಹ, ಮಾಡಬೇಕಾದಂತಹ ಕರ್ತವ್ಯವನ್ನೆಲ್ಲ ಅಣ್ಣ ಮುಗಿಸಿದ್ದಾನೆ ಅಂತ ಆಯಿತು ತಾನೆ. ನರನಾಟಕಕ್ಕೆ ಅಂಕದ ಪರದೆಯನ್ನು ಎಳೆಯುವ ಕಾಲ ಸನ್ನಿಹಿತವಾಗತೊಡಗಿದೆ. ಅಣ್ಣ ಹೋದ ಮೇಲೆ ನನ್ನನ್ನು ಅಲ್ಲಿ ಸ್ವಾಗತಿಸುವುದಕ್ಕೆ ಸದಾ ಸಿದ್ಧನಿದ್ದಾನೆ ಅಂತಾಯಿತು. ನಾನೂ ಕೂಡ ಸೇರಬೇಕಾದಂತಹ ಗಮ್ಯವಾದ ಸ್ಥಳವನ್ನು ಸೇರುವ ಕಾಲ ಬಂದೊದಗಿದೆ ಅಂತಾಯಿತು. ಹ, ಹೌದು, ಹೋಗಬೇಕು ಅಂತಿದ್ರೆ ಮಾಡಬೇಕಾದ ಕರ್ತವ್ಯವನ್ನು ನಾ ಮಾಡಿಯೇ ತೆರಳಬೇಕಾಗುತ್ತದೆ. ಪುನರಪಿನ ಪ್ರಭಾಸ ಕ್ಷೇತ್ರದಿಂದ ದ್ವಾರಕೆಗೆ ತೆರಳುವುದು ತರವಲ್ಲ ಎನ್ನುವ ಹಾಗಾಲೋಚಿಸುತ್ತಿರುವ ಸಮಯದಲ್ಲಿ ಅನಿರುದ್ಧ ಸೂನುವಾದಂತಹ ವಜ್ರನೇ ನನ್ನ ಬಳಿಗೆ ಬಂದನಲ್ಲ, ಮುಂದೇನು ಮಾಡೋಣ ನಾವು ಅಂತ ಕೇಳುವುದಕ್ಕೆ ತೊಡಗಿದ. ಅವನಲ್ಲಿ ನಾನು ಆಡಿದವನಿದ್ದೇನೆ. ದ್ವಾರಕೆಯಲ್ಲಿರುವಂತಹ ಎಲ್ಲ ಯಾದವರನ್ನು ಅಳಿದುಳಿದ ಯಾದವರು ಯಾರಿದ್ದಾರೋ ಅವರನ್ನೆಲ್ಲ ಹಸ್ತಿನಾವತಿಗೆ ಕರೆದುಕೊಂಡು ಹೋಗುವಂತಹ ವ್ಯವಸ್ಥೆಯನ್ನು ನೀನು ಮಾಡಬೇಕು ಅಂತ. ಆಗ ಆ ಮುಗ್ಧನಾದ ಮಗು ಕೇಳಿದ, ದ್ವಾರಕೆಯಲ್ಲಿ ಸ್ಥಳವಿಲ್ಲವೇ ಅಂತ. ಅವನಿಗೇನು ಗೊತ್ತು ಹೇಳಿ, ಇನ್ನೇನು ಕೆಲವೇ ದಿವಸಗಳಲ್ಲಿ ದ್ವಾರಕೆ ಎನ್ನುವಂಥದ್ದು ಮುಳುಗುವುದಕ್ಕಿದೆ, ಅದಕ್ಕಾಗಿ ಎಲ್ಲರನ್ನು ಅಲ್ಲಿಗೆ ಸಾಗಿಸುವ ವ್ಯವಸ್ಥೆಯನ್ನು ಮಾಡುವಂತ ವಜ್ರನಲ್ಲಾಡಿದೆ. ನಾವೇ ಕಟ್ಟಿ ಬೆಳೆಸಿದಂತಹ ದ್ವಾರಕೆ ಎನ್ನುವಂಥದ್ದು ನಾವು ಬರುವುದಕ್ಕಿಂತ ಮೊದಲೂ ಇರಲಿಲ್ಲ, ನಾವು ಬಂದ ಮೇಲೆ ಮಾತ್ರ ಇರ್ತದೆ, ನಾವು ಹೋದ ಮೇಲೆ ಅದು ಇರಬಾರದು ಎನ್ನುವ ದೃಷ್ಟಿಯಿಂದ ಅದು ಇನ್ನೇನು ಕೆಲವೇ ದಿವಸಗಳಲ್ಲಿ ದ್ವಾರಕೆ ಎನ್ನುವಂಥದ್ದು ಮುಳುಗುವುದಕ್ಕಿದೆ ಎನ್ನುವ ಹಾಗಾಡುತ್ತಾ ಹಿರಿಯರಾದಂತಹ ವಸುದೇವಾದಿಗಳು ಯಾರಿದ್ದಾರೋ ಅವರನ್ನೆಲ್ಲರನ್ನು ಹಸ್ತಿನಾವತಿಗೆ ಸಾಗಿಸುವಂತಹ ವ್ಯವಸ್ಥೆಯನ್ನು, ಕರೆದುಕೊಂಡು ಹೋಗಬೇಕಾದಂತಹ ವ್ಯವಸ್ಥೆಯನ್ನು ಮಾಡಬೇಕು ಅಂತ ವಜ್ರನಿಗಾಡಿದವನಿದ್ದೇನೆ. ನಾ ಇನ್ನೇನು ಮಾಡೋಣ ಎನ್ನುವ ಹಾಗೆ ಆಲೋಚಿಸಿದ್ರೆ ಪುನರಪಿ ಯಾವ ಕಡೆಗೆ ಹೋಗೋಣ? ಪ್ರಭಾಸ ಕ್ಷೇತ್ರದ ಕಡೆಗೆ ಸಾಗುವುದು ತರವಲ್ಲ. ಶರೀರಕ್ಕೆ ಒಂದು ವಿಧವಾದಂತಹ ಆಯಾಸ ಎನ್ನುವಂಥದ್ದಾಗಿದೆ. ನಡೆದು ನಡೆದು ಮುಂದೆ ಬರುವ ಕಾಲಕ್ಕೆ ಅಶ್ವತ್ಥ ಮರ ಎನ್ನುವಂಥದ್ದು ಕಾಣುತ್ತಾ ಇದೆ. ಇದರ ತರುಮೂಲದಲ್ಲಿ ಸ್ವಲ್ಪ ವಿಶ್ರಾಂತಿಯನ್ನು ಪಡೆಯುತ್ತೇನೆ, ವಿಶ್ರಾಂತಿ ಪಡೆಯುತ್ತೇನೆ.